ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ವೇತಾ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ಇದು ಇಷ್ಟ ಆಗ್ಬೋದು, ಕೆಲವೊಬ್ಬರಿಗೆ ಇಷ್ಟ ಆಗದೇ ಇರ್ಬೋದು. ಸೊ ನೀವೆಲ್ಲ ತಮ್ಮೇಲೆ ನೋಡ್ದಂಗೆ ಇದು ಸುಳ್ಳಿನ ಜಗತ್ತು ಹುಷಾರ್. ಈ ವಿಚಾರದ ಬಗ್ಗೆ ನಾನು ನಿಮ್ಮ ಹತ್ರ ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಸೊ ನನ್ನ ಸುತ್ತಮುತ್ತಲ ವಾತಾವರಣದಲ್ಲಿ ನಡೆದಿರೋಂತಹ ಘಟನೆಗಳಿಗೆ ಆಧಾರಿತವಾಗಿರ್ಬೋದು, ಸೊ ಏನೋ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಈ ಟಾಪಿಕ್ನ ಇವತ್ತು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸುಳ್ಳಿನ ಜಗತ್ತು ಹುಷಾರ್. ಏನಪ್ಪ ಈಗಂದ್ರೆ ಅಂತ ಹೇಳಿದರೆ, ನೀವು ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿದರೆ ಮಾತ್ರ ಅರ್ಥ ಆಗುತ್ತೆ. ಹಾಗೆ ಕೂಡ ಅದರಲ್ಲಿ ಏನು ಅರ್ಥ ಇದೆ. ಸೊ ನಾನದು ತುಂಬ ಕಷ್ಟಪಟ್ಟು ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಿ ಯೋಚನೆ ಮಾಡಿಬಿಟ್ಟು ಸಹ ವಿಡಿಯೋ ಮಾಡಿರ್ತೀನಿ, ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಅಲ್ವಾ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿದರೆ ನನಗೂ ಸ್ವಲ್ಪ ಖುಷಿಯಾಗುತ್ತೆ, ನಿಮಗೂ ಅದರಿಂದ ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಆದರೂ ಏನಾದರೂ ಉಪಯೋಗ ಆಗ್ಬೋದು. ಓಕೆ, ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ವಿಷಯದ ಬಗ್ಗೆ ಮಾತಾಡ್ತೀನಿ. ಏನಪ್ಪ ಈ ಸುಳ್ಳೇ ಪ್ರಪಂಚ, ಇದು ಸುಳ್ಳಿನ ಪ್ರಪಂಚ. ನಂಗೆ ಅನ್ಸೋದೇನಪ್ಪ ಅಂತ ಹೇಳಿದ್ರೆ ಸುಳ್ಳು. ಇಲ್ಲಿ ನೂರು ಪರ್ಸೆಂಟ್ ಜನದಲ್ಲಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಸುಳ್ಳು ಹೇಳೋದಿಲ್ಲ, ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಸುಳ್ಳಂತೂ ಹೇಳೇ ಹೇಳ್ತಾರೆ ಅಲ್ವಾ ಅಂತ ಹೇಳ್ಬೋದು. ಆದರೆ ನಾನು ಹೇಳ್ತೀನಿ, ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಸುಳ್ಳು ಹೇಳಿದರೆ ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಮಾತ್ರ ಸತ್ಯ ಹೇಳ್ತಾರೆ. ಹಾಗೇನೆ ಇನ್ನೊಬ್ಬರಿಗೆ ಕೂಡ ಒಳ್ಳೇದಾಗಬೇಕು ಅಂತ ಬಯಸ್ತಾರೆ ಅಂತ ನಾನು ಹೇಳ್ತೀನಿ. ಇದರಲ್ಲಿ ನಮ್ಮ ತಪ್ಪೇನಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ನಾವೇನ್ ಮಾಡ್ತೀವಿ ಅಂದ್ರೆ, ಕೆಲವೊಬ್ರು ಗುಣ ಇರುತ್ತೆ, ಯಾರನ್ನೇ ಆದ್ರೂ ಅತಿಯಾಗಿ ನಂಬು ಬಿಡೋದು. ಯಾರೇ ಒಬ್ರು ಮಾತಾಡಿಸ್ತಾರೆ, ಅವ್ರಿಗೆ ಪರಿಚಯ ಇರ್ತಾರೆ ಅಂತ ಅಂದಾಗ ಅತಿಯಾಗಿ ಅವ್ರ ಮೇಲೆ ನಂಬಿಕೆ, ವಿಶ್ವಾಸ, ಪ್ರೀತಿ, ಕರುಣೆ, ಇನ್ನ ಯಾವ್ಯಾವ ವರ್ಡ್ ಇದಾವೆ ನೋಡಿ, ಅವನ್ನೆಲ್ಲದನ್ನು ಇಟ್ಕೊಳೋದು ಫಸ್ಟ್ ಆಫ್ ಆಲ್ ನಮ್ಮ ತಪ್ಪು ಅಲ್ವಾ. ಸೊ ಒಂದು ಮಾವಿನ ಮರದಲ್ಲಿ ಅದು ಹಣ್ಣಾಗಿರಲ್ಲ, ಹಣ್ಣು ಓಕೆನಾ, ತುಂಬಾನೇ ಹುಳಿ ಇರುತ್ತೆ ಅಲ್ವಾ, ಅದು ನಿಮಗೂ ಕೂಡ ಗೊತ್ತಿರುತ್ತೆ. ಆದ್ರೂ ಪದೇ ಪದೇ ನಾವು ಆ ಮಾವಿನ ಹಣ್ಣು ತಿನ್ಲೇಬೇಕು ಅಂತ ಮರಕ್ಕೆ ಹೊಡೆದು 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 ಕಲ್ಲು ಹೊಡಿತಾ ನಿಂತ್ಕೊಂಡ್ರೆ ಮಾವಿನ ಕಾಯಿ ಹಣ್ಣಾಗಿ ಬೀಳೋದಿಲ್ಲ. ಸೊ ಎಷ್ಟೋ ಆದ್ಮೇಲೆ ಕೊನೆಗೆ ಬಿದ್ ಬೀಳೋ ಚಾನ್ಸ್ ಇದೆ, ಬಿದ್ರೂ ಕೂಡ ಅದು ಹಣ್ಣಾಗಿರಲ್ಲ, ಸೊ ಕಾಯಿ ಆಗಿರುತ್ತೆ, ಅದರಿಂದ ಸಿಗೋದೊಂದು ಹುಳಿ ಆಗಿರುತ್ತೆ ಅಲ್ವಾ, ಆ ರೀತಿ. ಸೊ ಎಕ್ಸಾಂಪಲ್ ಅಷ್ಟೇ ಕೊಟ್ಟೆ.
ಯಾಕಪ್ಪ ಕೊಟ್ಟೆ ಅಂತ ಹೇಳಿದ್ರೆ, ಕೆಲವೊಬ್ರು ನಾವು ನಂಬ್ತೀವಿ, ನಂಬೋದು ನಮ್ಮ ತಪ್ಪಲ್ಲ, ಆದರೆ ನಂಬಿಕೆ ಉಳಿಸ್ಕೊಳೋದು ಅವ್ರಿಗೆ ಬಿಟ್ಟಿದ್ದು. ಆದರೆ ಏನಾಗಿದೆನಪ್ಪ ಅಂದರೆ, ನನಗೆ ಕಂಡಂಗೆ ನಾ ಯಾರನ್ನೇ ನಂಬಿದ್ರು ಒಂದು ವಿಚಾರದ ಬಗ್ಗೆ, ಸೊ ನನಗೆ ಆ ವಿಚಾರದ ಬಗ್ಗೆ ಒಂದು ಏನೋ ಒಂದು ಎಲ್ಲಿಗೋ ಒಂದು ಪ್ಲೇಸ್ ಅಂತ ಇಟ್ಕೊಳ್ಳಿ, ಒಂದು ಸ್ಥಳ. ಸೊ ನಾನು ಅಲ್ಲಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ಅಲ್ವಾ? ಆವಾಗ ನಮಗೆ ಹೋಗೋದಕ್ಕೆ ಅದರದ್ದು ಸರಿಯಾದಂತಹ ಇನ್ಫಾರ್ಮೇಶನ್ ನಮಗೆ ಗೊತ್ತಿರಲ್ಲ. ಆಗ ನನ್ನ ನಂಬಿಕೆ ಇರ್ತಾರಲ್ಲ, ಸೊ ಫ್ರೆಂಡ್ ಅನ್ಕೊಳ್ಳೋಣ, ಅವ್ರ ಬಗ್ಗೆ ವಿಚಾರಿಸ್ತೀನಿ. ಸೊ ಈಗ ಹೋಗ್ಬೇಕು ಅಂತ ಇದ್ದೀನಿ, ನೀವು ಹೋಗಿ ಬಂದಿದ್ದಲ್ಲ, ಹೇಗಿದೆ ಏನು ಅಂತೇಳಿ. ಆದರೆ ಒಂದು ಟೆನ್ ಪರ್ಸೆಂಟ್ ಫ್ರೆಂಡ್ ನಂಬಿಕೆ ಅಂತ ಇಟ್ಕೊಂಡಿರೋ ಫ್ರೆಂಡ್ಸ್ ನನಗೆ ಇದುವರೆಗೂ ಸಿಕ್ಕಿರೋದು ಒಂದು ಟೆನ್ ಪರ್ಸೆಂಟ್ ಅಷ್ಟೇ. ಆವಾಗ ಇಲ್ಲ, ಅವರು ಹೇಗಪ್ಪ ನಮ್ಮ ಮೈಂಡ್ ಕನ್ವರ್ಟ್ ಮಾಡಿ, ಅಯ್ಯೋ ಹೋಗಿದ್ದೆ ಕಣೆ, ಯಾಕೆಂದ್ರೆ ಅವ್ರು ಹೋಗಿ ಬಂದು ಎಂಜಾಯ್ಮೆಂಟ್ ಎಲ್ಲ ಇರುತ್ತೆ ಅದರಲ್ಲಿ. ಸೊ ಏ ಹೋಗಿ ಬಂದಿದ್ದೆ ಕಣೆ, ಆ ಪ್ಲೇಸ್ ಚೆನ್ನಾಗಿಲ್ಲ, ಸುಮ್ಮನೆ ಏನಕ್ಕೆ ಹೋಗ್ತೀರಾ, ಸುಮ್ಮನೆ ಟೈಮ್ ವೇಸ್ಟು, ದುಡ್ಡು ವೇಸ್ಟು, ಸುಮ್ಮನೆ ಬೇರೆ ಎಲ್ಲಾದರೂ ಹೋಗಿ. ಸೊ ಅದು ಶಾರ್ಟ್ ಆಗಿರುತ್ತೆ, ಅಲ್ಲಿ ಎಕ್ಸೆನ್ಸ್ ಎಕ್ಸ್ಪೆನ್ಸಿವ್ ತುಂಬಾ ಕಡಿಮೆ ಇರುತ್ತೆ, ಅಲ್ಲಿ ಖುಷಿ ಸಿಗುವಂಥ ಪ್ಲೇಸ್ ಆಗಿರುತ್ತೆ. ಸೊ ಅವಳಿಗೆ ಅದರ ಬಗ್ಗೆ ಗೊತ್ತಿರುತ್ತೆ. ಆದರೆ ಸ್ವಾರ್ಥ ಸ್ವಾರ್ಥ ಅನ್ನೋದು ಮನುಷ್ಯನ ಹುಟ್ಟು ಗುಣದಲ್ಲೇ ಕೆಲವೊಬ್ರಿಗೆ ಬಂದ್ಬಿಡುತ್ತೆ. ಸ್ವಾರ್ಥ ಅನ್ನೋಕ್ಕಿಂತ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ ಹೊಟ್ಟೆ ಕಿಚ್ಚು. ಹೌದು, ಖಂಡಿತ ಕೆಲವೊಬ್ರು ಮನಸ್ಸಲ್ಲಿ ನಾವು ಕೆಲವೊಬ್ರು ನಾನು ನೋಡಿದ್ದೀನಿ, ನನ್ನ ವಿಚಾರದಲ್ಲೇ ಇರ್ಬೋದು, ಇನ್ನು ಕೆಲವೊಬ್ರು ಬೇರೆ ವಿಚಾರದಲ್ಲೇ ಸಹಿಸ್ಕೊಳೋದಿಲ್ಲ. ಒಬ್ರು ಏನಾದರೂ ಉದ್ಧಾರ ಆಗ್ತಾ ಇದ್ದಾರೆ, ಒಬ್ರು ಚೆನ್ನಾಗಿ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಹಿಸ್ಕೊಳ್ಳೋದಿಲ್ಲ. ಸೊ ಒಂದು ಬಿಸ್ನೆಸ್ ವಿಚಾರದಲ್ಲೇ ಇರಬಹುದು, ಒಂದು ಫ್ಯಾಮಿಲಿ ವಿಚಾರದಲ್ಲೇ ಇರ್ಬೋದು, ಒಂದು ಸಂಬಂಧಗಳ ವಿಚಾರದಲ್ಲೇ ಇರ್ಬೋದು, ಒಂದು ಸ್ನೇಹದ ವಿಚಾರದಲ್ಲೇ ಇರ್ಬೋದು, ಇನ್ನು ತಂದೆ ಮಕ್ಕಳ ಸಂಬಂಧ, ತಾಯಿ ಮಕ್ಕಳ ಸಂಬಂಧ, ಯಾವುದೇ ಒಂದು ಸಂಬಂಧ ತಗೊಳ್ಳಿ, ಅಲ್ಲಿ ಚೆನ್ನಾಗಿದ್ದಾರಪ್ಪ ಅವರು ಅಂದ್ರೆ ಸಹಿಸ್ಕೊಂಡು ಹೇ ಬಿಡು ಅವರೆಲ್ಲ ಚೆನ್ನಾಗಿರೋದು, ಅವ್ರು ಏನಾರು ಮಾಡ್ಕೊಳ್ಳಿ ನಮಗೇನಕ್ಕೆ ಅಂತ ಅವ್ರ ಪಾಡಿಗೆ ಅವ್ರು ಇರೋ ಜನ ತುಂಬಾನೇ ರೇರು ನನಗನ್ಸಿದ್ದು. ಯಾಕಪ್ಪ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಸೊ ನನಗೊಂದು ವಿಚಾರದ ಬಗ್ಗೆ ಗೊತ್ತಿರಲಿಲ್ಲ, ಓಕೆನಾ? ನಾನು ಒಬ್ಬರ ಹತ್ರ ಕೇಳಿದೆ, ಸೊ ಇದರ ಬಗ್ಗೆ ಏನು ಎಂತು ಅಂತೇಳಿ. ನಿಜ ಹೇಳ್ತಿದ್ದೀನಿ, ಅವರು ಸಹ ಆ ಬಿಸ್ನೆಸ್ಸಲ್ಲಿ ಮಾಡ್ತಾಯಿದ್ರು. ಸೊ ಪ್ರಾಫಿಟ್ ಕೂಡ ಇತ್ತು, ಅದರಿಂದ ಅವರು ತುಂಬ ಒಳ್ಳೆಯದನ್ನೇ ತಗೋತಾ ಇದ್ರು. ಅದರಲ್ಲಿ ಏನಂತಾರೆ, ಸೊ ಅದರಿಂದ ಬರೋಂತಹ ರಿಟರ್ನ್ಸು ತುಂಬ ಗುಡ್ ಆಗಿತ್ತು ಅವರಿಗೆ. ಆದರೆ ಸೊ ನಾನು ಕೂಡ ಅವ್ರ ಥರನೇ ನಾನು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ.
ಸೊ ಅದು ಫ್ಲಾಪ್ ಆಯಿತು ಬಿಡಿ ಬಿಸ್ನೆಸ್. ಆವಾಗ ಅವ್ರು ಏನು ಹೇಳಿದರು, ಅಯ್ಯೋ ಸುಮ್ಮನೆ ಅದನ್ನ ಏನಕ್ಕೆ ಮಾಡ್ತೀಯಾ ಹಾಗೆ ಹೀಗೆ, ಇಲ್ಲ ಪರವಾಗಿಲ್ಲ, ಆದರೆ ಆಗಲಿ ಬಿಟ್ಟರೆ ಬಿಡಲಿ, ಸೊ ನನ್ನ ಕೈಲಿ ಬೇರೆ ಕೈ ಬಿಸ್ನೆಸ್ ಮಾಡೋಕ್ಕಾಗ್ತಾ ಇಲ್ಲ, ಸೊ ಮಾಡ್ತೀನಿ ಅಂತ ಹೇಳಿ. ಆವಾಗ ಆ ಬಿಸ್ನೆಸ್ಸಲ್ಲಿ ಆಲ್ರೆಡಿ ಅವರಿಗೆ ಪ್ರಾಫಿಟ್ ಇತ್ತು, ಆದರೆ ನನಗೆ ಮಾತ್ರ ಅವರು ಸುಳ್ಳು ಹೇಳೋಕೆ ಸ್ಟಾರ್ಟ್ ಮಾಡಿದರು. ಆ ಥರ ಮಾಡಿದರೆ ತಪ್ಪು, ಈ ಥರ ಮಾಡಿದರೆ. ಸೊ ಏನೋ ಮಾಡಿ ನಾನು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದೆ. ನಂತರ ಅದರಲ್ಲಿ ಏನೋ ಒಂದು ಇನ್ಫಾರ್ಮೇಷನ್, ಯಾಕಪ್ಪ ಅಂದರೆ ಅವ್ರಿಗೆ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇತ್ತು, ನನ್ನ ಫ್ರೆಂಡ್ ಅಂತ ಕೇಳಿದೆ. ಆದರೆ ಅದರಿಂದ ಬಂದ ಕೇಳಿದಂಥ ವಿಚಾರದಲ್ಲಿ ಪ್ರತಿಯೊಂದು ಸುಳ್ಳೆ, ಸುಳ್ಳು ಸುಳ್ಳು ಸುಳ್ಳು. ಯಾಕಪ್ಪ ಯಾಕಪ್ಪ ಇದಕ್ಕೂ ಪಾಯಿಂಟ್ ಇದೆ. ಸೊ ಅವರು ನನಗಿಂತ ಮೊದಲು ಬಿಸ್ನೆಸ್ ಸ್ಟಾರ್ಟ್ ಮಾಡಿದರು, ಓಕೆನಾ. ಸೊ ನಾನು ಮಾಡಿದ ನೆಕ್ಸ್ಟ್ ನಾನು ಮಾಡ್ತಾ ಇದ್ದ ಸ್ವಲ್ಪ ದಿನದಲ್ಲೇ ನನ್ನ ಬಿಸ್ನೆಸ್ಸು ಸ್ವಲ್ಪ ಅವರಿಗೆ ರೀಚ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನಾನೊಂದು ಮಾಡಿದಂತಹ ಕೆಲಸ ಕೆಲವೊಬ್ಬರಿಗೆ ತುಂಬಾ ಇಷ್ಟ ಆಯಿತು. ಅವರಿಗೆ ಮಾಡಿದಂತಹ ವರ್ಕ್ ಇಷ್ಟ ಆಯಿತೋ ಇಲ್ಲೋ ಅದು ಸೆಕೆಂಡ್ರಿ, ಬಟ್ ನಾನು ಮಾಡಿದಂತಹ ಒಂದು ಕೆಲಸ ಅವ್ರಿಗೆ ಇಷ್ಟ ಆಯಿತು. ಸೊ ಕಸ್ಟಮರ್ ನನ್ನ ಕಡೆ ಬರೋಕ್ಕೆ ಜಾಸ್ತಿ ಆದರು. ಸೊ ಅವ್ರಿಗೆ ಅಲ್ಲಿ ಏನಾಯಿತು, ಹೊಟ್ಟೆ ಉರಿ ಸ್ಟಾರ್ಟ್ ಆಯಿತು. ಸೊ ಬಂದ್ಬಿಟ್ಟು ನಾನು ನೋಡೋಣ ಅಂತ ಬೇರೆ ಕೇಳಿದಾಗ ಎಲ್ಲಾನು ಸುಳ್ಳು, ಆ ರೀತಿ ಮಾಡಬಾರ್ದು, ಈ ರೀತಿ ಮಾಡಬಾರ್ದು, ಈ ರೀತಿ ಮಾಡಬಾರ್ದು. ಸೊ ನಮ್ಮ ಮೇಲೆ ನಾವು ನಂಬಿಕೆ ಇಟ್ಕೋಬೇಕು. ನಾನು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಅತಿಯಾಗಿ ಯಾರನ್ನು ನಂಬಕ್ ಹೋಗ್ಬೇಡ್ರಿ. ಯಾರು ಯಾರನ್ನು ಉದ್ಧಾರ ಮಾಡಲ್ಲ ರೀ. ನಾವೇನಾದ್ರೂ ಬೆಳಿಬೇಕು, ನಾವೇನಾದ್ರೂ ಅಚೀವ್ ಮಾಡಬೇಕು ಅಂದ್ರೆ ಅದು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿರ್ಬೇಕು. ಅವ್ರು ಹಾಗಂತಾರೆ, ಅವ್ರು ಹೀಗಂತಾರೆ, ಬೇರೆಯವ್ರನ್ನ ಯಾವುದನ್ನೇ ನಾನು ಹೇಳೋದು ನನ್ನ ಅನಿಸಿಕೆ ಏನಪ್ಪ ಅಂತ ಹೇಳಿದ್ರೆ, ಬೇರೆಯವ್ರನ್ನ ಕೇಳಿ ಯಾವತ್ತು ನಮ್ಮ ಲೈಫ್ ನಿರ್ಧಾರಗಳನ್ನ ನಾವು ತಗೋಬಾರ್ದು ಅಲ್ವಾ. ಅದು ತಪ್ಪು ಸರಿ ಏನು ಅನ್ನೋದು ನಮಗೆ ಗೊತ್ತಿರುತ್ತಲ್ವಾ. ಸೊ ಅದನ್ನು ನಾವು ಮಾಡಬೇಕು. ಇವಾಗ ಯಾರೋ ಬಂದು ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತ ಕಾಯ್ಕೊಂತ ಕೂಡ ಕುತ್ಕೋಬಾರ್ದು. ಯಾರು ನಮ್ಮನ್ನು ಬಂದು ಉದ್ಧಾರ ಮಾಡಲ್ಲ, ನಮಗೆ ನಾವೇ ಉದ್ಧಾರ ಆಗಬೇಕು. ನಾನು ಕೇಳಿದಾಗ ಪ್ರತಿಯೊಂದು ಸುಳ್ಳು ಹೇಳಿದ್ರು, ಹೌದೇನು ಅಂತ ನಂಬಿ ನಾನು ಕೂಡ ಅದನ್ನು ಪ್ರಯತ್ನ ಮಾಡೋಕ್ಕೆ ಹೋಗಲಿಲ್ಲ. ಕೆಲವೊಂದು ಚೇಂಜಸ್ ಮಾಡ್ಕೊಳ್ಳೋಣ ಅಂತ ಇದ್ದೆ ನನ್ನ ಬಿಸ್ನೆಸ್ಸಲ್ಲಿ. ಸೊ ಅವರು ಮಾಡಿದಾಗ ಅವ್ರು ಹೇಳಿದಾಗ ಏನನ್ನಿಸ್ತು, ಸೊ ಹೌದೇನೋ ಹೌದೇನೋ ನಂಬಿಕೆ ಇರುತ್ತಲ್ಲ ಅವ್ರ ಮೇಲೆ ಅಂದ್ಕೊಂಡು ನಾನು ಆ ಬಿಸ್ನೆಸ್ನಲ್ಲಿ ಚೇಂಜಸ್ನ ಮಾಡ್ಕೊಳ್ಳಿಲ್ಲ. ಸೊ ನಾನು ಮಾಡಿದ ತಪ್ಪೇನಪ್ಪ ಅಂದರೆ ಅದನ್ನು ನೀವು ಮಾಡಬೇಡಿ. ಸೊ ಅವ್ರನ್ನ ನಾನು ನಂಬಿದೆ. ಆ ನಂಬಿದ್ರಿಂದ ನನ್ನ ಬಿಸ್ನೆಸ್ಸಿಗೆ ಸ್ವಲ್ಪ ದಿನ ಲಾಸ್ ಆಯಿತು. ಸೊ ಆಮೇಲೆ ನಂಗೆ ಗೊತ್ತಾಯಿತು, ಗೊತ್ತಾಗದೇ ಇರೋಕ್ಕೇನಾಗಲಿಲ್ಲ. ಸೊ ಗೊತ್ತಾಯಿತು, ಸೊ ಸುಳ್ಳು ಹೇಳ್ತಾ ಇದ್ದಾರೆ, ಅದರಿಂದ ನಂಗೆ ಪ್ರಾಫಿಟ್ ಇತ್ತು, ನಾನು ಮಾಡ್ಬೋದಿತ್ತು ಅಂತ ಆಮೇಲೆ ಅನ್ನಿಸ್ತು. ಸೊ ಆ ಬಿಸ್ನೆಸ್ನ ನಾನು ಚೇಂಜಸ್ ಮಾಡಿಕೊಂಡು ತುಂಬಾ ಪ್ರಾಫಿಟ್ ಆಯಿತು. ಸೊ ಇದೇ ರೀತಿ ನಾನೊಂದು ಉದಾಹರಣೆ ಕೊಟ್ಟೆ ಅಷ್ಟೆ ನಾನು ಹೇಳೋದು.
ಅದಕ್ಕೇನೆ ಹೇಳ್ತೀನಿ, ನಿಮ್ಮ ಯಾವುದೇ ಒಂದು ಪರ್ಸ್ನಲ್ ವಿಚಾರಗಳನ್ನೇ ಇರ್ಬೋದು, ಫ್ರೆಂಡ್ ಅಂತ ಅತಿಯಾಗಿ ನಂಬಿ ಯಾರ ಹತ್ರನೂ ಹೇಳ್ಕೋಬೇಡಿ. ಯಾಕಂದರೆ ಅವರು ಅದನ್ನು ಏನೋ ನನ್ನ ಫ್ರೆಂಡು ಅವಳಿಗೆ ಬೇಜಾರಾಗಿದೆ, ಸೊ ನನ್ನ ಹತ್ರ ಹೇಳ್ಕೊಂಡ್ಲು ಅಂತ ಯಾವುದನ್ನು ತಿಳ್ಕೊಳೋದಿಲ್ಲ ಅವರು. ಅದರಿಂದ ಆಡ್ಕೋತಾರೆ, ಹಾಗೆ ಹೀಗೆ ಅವಳು ಆ ಥರ ಲೈಫ್ ಹಿಂಗೆ ಮಾಡ್ತಾಳೆ, ಹಂಗೆ ಮಾಡ್ತಾಳೆ ಅಲ್ವಾ. ಇನ್ನು ಏನಪ್ಪ ಅಂದರೆ, ನೀವು ಯಾರ ಹತ್ರನೂ ಚೆನ್ನಾಗಿದ್ರು ಅವ್ರು ಕೆಲವೊಬ್ರಿಗೆ ಇಷ್ಟಪಡೋಕ್ಕಾಗಲ್ಲ. ಅವ್ರದ್ದು ಏನಪ್ಪ ಅಂದರೆ, ಅವ್ರು ಏನೇ ತಪ್ಪು ಮಾಡಿದ್ರು ನೀವು ಅವ್ರ ಜೊತೆನೇ ಇರಬೇಕು, ಅವ್ರು ಸುಳ್ಳು ಹೇಳಿದ್ರು ಅವ್ರ ಜೊತೆ, ಒಟ್ಟು ಟೋಟಲಿ ನೀವು ಅವರ ಅಂಡರಲ್ಲಿ ಇರಬೇಕು ಅಂತ ಕೆಲವೊಬ್ರು ಬಯಸ್ತಾರೆ. ಅದು ತಪ್ಪು. ಈಗ ನಿಮ್ಮದೇ ಆದಂಥ ಒಂದು ಲೈಫ್ ಇದೆ, ನಿಮಗೆ ಆದಂಥ ಬೇರೆ ಬೇರೆ ಫ್ರೆಂಡ್ಸ್ ಇರ್ತಾರೆ, ಬೇರೆ ಬೇರೆ ಸಂಬಂಧಗಳಿರುತ್ತೆ, ಅದಕ್ಕೂ ಕೂಡ ನೀವು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ ಅಲ್ವಾ. ಸೊ ನೀವು ಯಾರ್ದೋ ಜೊತೆ ಮಾತಾಡ್ತಿದ್ದೀರಾ, ಯಾರ್ದೋ ಜೊತೆ ಯಾರಿಂದನೋ ಒಂದು ಹೆಲ್ಪ್ ತಗೋತಿದ್ದೀರಾ, ಯಾರೋ ನೀವು ಮಾಡುವಂಥ ಬಿಸ್ನೆಸ್ಸಿಗೆ ನಾಲ್ಕು ಜನ ಸಪೋರ್ಟ್ ಮಾಡ್ತಿದ್ದಾರೆ, ನೀವು ಮಾಡ್ತಾ ಇರೋದು ಕೆಲವೊಬ್ರು ಟೆನ್ ನೂರು ಪರ್ಸೆಂಟಲ್ಲಿ ಟೆನ್ ಪರ್ಸೆಂಟ್ ವರ್ಕ್ ಇಷ್ಟಪಡ್ತಾ ಇದ್ದಾರೆ, ನಿಮ್ಮನ್ನು ನೀವು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ ನಾಲ್ಕು ಜನ ಅಂದರೆ ಅದು ಇನ್ನು ಇನ್ನೊಂದಿಬ್ಬರಿಗೆ ಅದನ್ನ ಸಹಿಸ್ಕೊಳಕ್ ಆಗ್ತಿರಲ್ಲ ಅಲ್ವಾ. ಸೊ ಇದು ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ ಅಂತಲೇ ಅನ್ಕೋಬೋದು. ನೀನು ಚೆನ್ನಾಗಿದೀಯಾ ನಾಲ್ಕು ಜನದ ಹತ್ರ ಅಂದರೆ ಅದು ಸಹಿಸೋಕ್ಕಾಗಲ್ಲ. ಸೊ ಅದರಿಂದ ನಿಮಗೆ ಏನು ಮಾಡ್ತಾರಪ್ಪ ಅಂದರೆ, ಸೊ ನಾಲ್ಕು ಜನದ ಹತ್ರ ಅವ್ರು ಹೋಗೋದಿಲ್ಲ. ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ನಾಲ್ಕು ಜನ ನಿಮ್ಮನ್ನ ನಂಬಿ ನಿಮ್ಮನ್ನೇ ಇಷ್ಟಪಟ್ಟು ಬಂದಿರ್ತಾರೆ, ಹೌದಲ್ವಾ. ಅವರು ಸೊ ನಾಲ್ಕು ಜನದ ಹತ್ರ ಹೋಗ್ಬಿಟ್ಟು ನಿಮ್ಮ ಬಗ್ಗೆ ಕೆಟ್ಟದಾಗಿ ಹೇಳಲ್ಲ, ಹೇಳೋಂಥ ಜನ ಇದ್ದಾರೆ ಬಿಡಿ. ಆದರೆ ಅವ್ರು ಏನು ಮಾಡ್ತಾರಪ್ಪ, ನಿನ್ನ ಹತ್ರನೇ ಹೇಳ್ತಾರೆ, ಏ ಅವ್ರನ್ನ ಮಾತಾಡ್ಸ್ಬೇಡ, ಅವ್ರ ಜೊತೆ ಆಗಿರ್ಬೇಡ, ಇವ್ರ ಜೊತೆ ಹೀಗಿರ್ಬೇಡ, ಅವರು ಅಷ್ಟು ಡೇಂಜರು ಇಷ್ಟು ಡೇಂಜರು. ಸೊ ನಮ್ಮನ್ನ ಭಯ ಪಡಿಸ್ತಾರೆ. ಅಂತ ಭಯ ಪಡೋಂಥ ವ್ಯಕ್ತಿಯಿಂದ ದೂರ ಇರಬೇಕು. ಬಾಯಲ್ಲಿ ಹೇಳ್ತಾರೆ, ಏ ನಾನು ನಿನ್ನನ್ನು ಅಷ್ಟು ಇಷ್ಟಪಡ್ತೀನಿ, ಇಷ್ಟು ಇಷ್ಟಪಡ್ತೀನಿ, ನಿಂಗೆ ಆ ಥರ ಸಪೋರ್ಟ್ ಮಾಡ್ತೀನಿ, ನಿನ್ನ ಕೈಲಾದಷ್ಟು ಹೆಲ್ಪ್ ಮಾಡ್ತೀನಿ. ಯಾಕಪ್ಪ ಅಂದರೆ ಅವರು ಅಷ್ಟೊಂದು ಯಾಕೆ ನಮ್ಮ ಜೊತೆ ಇರ್ತಾರೆ ಅಂದರೆ, ಅವ್ರಿಗೂ ಕೂಡ ನಮ್ಮಿಂದ ಒಂದು ಏನೋ ಹೆಲ್ಪ್ ಬೇಕಾಗಿರುತ್ತೆ. ಸೊ ನಮ್ಮಿಂದ ಅವ್ರಿಗೆ ಯೂಸ್ ಇರುತ್ತೆ. ಸೊ ಅದಕ್ಕೆ ಅವ್ರು ನಮ್ಮನ್ನು ಕೂಡ ಬಿಟ್ಟು ಕೊಡ್ತಾ ಇರಲ್ಲ. ಆದರೆ ಬೇರೆಯವ್ರ ಜೊತೆ ಚೆನ್ನಾಗಿರೋಕ್ಕೂ ಬಿಡೋದಿಲ್ಲ ಅವರು. ಅದು ಏನೇ ನಮ್ಮಿಂದ ಒಳ್ಳೇದಾದ್ರೂ ಅವ್ರೊಬ್ರಿಗೆ ಆಗಬೇಕು, ಬೇರೆ ಯಾರಿಗೂ ಆಗಬಾರ್ದು, ನಂಗೂ ಕೂಡ ಆಗಬಾರ್ದು ಅದು ಒಳ್ಳೇದು. ಸೊ ಅವ್ರಿಗಷ್ಟೇ ಆಗ್ತಿರ್ಬೇಕು ಅನ್ನೋ ಚಿಂತನೆಗಿರ್ತಾರೆ. ಸೊ ಇದು ನಾನೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಪಟ್ಟಿದ್ದೀನಿ, ಅದಕ್ಕೇ ಹೇಳ್ತಿದ್ದೀನಿ, ನೀವು ಏನೇ ಒಂದು ವಿಚಾರನ ಮಾಡ್ತಿದ್ದೀರಾ, ಒಂದು ವರ್ಕ್ ಮಾಡ್ತಿದ್ದೀರಾ, ಫಾರ್ ಎಕ್ಸಾಂಪಲ್ ಯೂಟ್ಯೂಬ್, ನಾವೆಲ್ಲ ಇರೋದು ಯೂಟ್ಯೂಬು ವರ್ಕಲ್ಲೇ ಇದ್ದೀವಿ. ಸೊ ಅದನ್ನೇ ತಗೊಳ್ಳೋಣ ಎಕ್ಸಾಂಪಲ್. ನಿಮ್ಮ ಯೂಟ್ಯೂಬ್ ಜರ್ನಿಲಿ ಬಂದಾಗ ನಿಮ್ಮನ್ನು ಡಿಮೋಟಿವೇಶನ್ ಮಾಡೋರು ತುಂಬ ಜನ ಇರ್ತಾರೆ, ತುಂಬ ಫ್ರೆಂಡ್ ಸರ್ಕಲ್ ಇರ್ತಾರೆ. ಏನೋ ಒಂದು ವೀಡಿಯೋ ಮಾಡ್ತಾ ಇದ್ದಾಗ, ಸೊ ನೀನು ಈ ಥರ ವೀಡಿಯೋ ಮಾಡಬೇಡ, ಆ ಥರ ವೀಡಿಯೋ ಮಾಡಬೇಡ, ಆ ಥರ ಡ್ರೆಸ್ ಮಾಡ್ಕೋಬೇಡ, ಈ ಥರ ಡ್ರೆಸ್ ಮಾಡ್ಕೋಬೇಡ, ಅವರ ಜೊತೆ ಮಾ ಆ ಥರ ಮಾತಾಡಬೇಡ, ಇವ್ರ ಜೊತೆ ಈ ಥರ ಮಾತಾಡ, ತುಂಬ ಡೇಂಜರ್.
ಸೊ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದಾಗ ಮೂರನೆಯಂಥ ವ್ಯಕ್ತಿಯ ಮಾತು ಕೇಳೋದ್ರಲ್ಲಿ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ ಅಲ್ವಾ? ಸೊ ನಂಬಬೇ ನಂಬಬೇಕು ಎಲ್ರೂ ಅಂತ ನಾನು ಹೇಳಲ್ಲ. ಸೊ ನಾವೇನಕ್ಕೆ ಯೂಟ್ಯೂಬ್ ಬಂದಿರೋದು? ಸೊ ಏನೋ ಒಂದು ಅಚೀವ್ ಮಾಡಬೇಕು, ನಮ್ಮ ವ್ಯೂವರ್ಸ್ಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು, ಒಳ್ಳೆ ವಿಡಿಯೋ ಕೊಡಬೇಕು, ನಮಗೆ ಗೊತ್ತಾದಂಥ ಒಂದು ಇನ್ಫಾರ್ಮೇಷನ್ನ ಕೊಡಬೇಕು ಅಂತ ಅದ್ರ ಕಡೆ ಅಷ್ಟೇ ಮೈಂಡ್ ಕಾನ್ಸಂಟ್ರೇಷನ್ ಮಾಡೋಣ. ನಾವು ಒಂದು ಹೋದಾಗ ನಮ್ಮ ವಿಡಿಯೋನೇ ಆಗಿರಲಿ, ನಮ್ಮ ಒಂದು ಶಾರ್ಟ್ಸ್ನೇ ಆಗಿರಲಿ, ನಮ್ಮ ಒಂದು ಮಾತುಗಳನ್ನೇ ಆಗಿರಲಿ ಇಷ್ಟಪಟ್ಟು ಜನ ನೋಡ್ತಾರೆ, ಲೈಕ್ ಕೊಡ್ತಾರೆ, ಕಾಮೆಂಟ್ ಕೊಡ್ತಾರೆ, ಹೌದಲ್ವಾ? ಸೊ ಅವರು ಕೊಟ್ಟಾಗ ನಮ್ ನಮ್ಮಿಂದ ಅವರಿಗೆ ಒಂದು ಏನು ಮಾಡೋಕ್ಕಾಗಲ್ಲ. ಸೊ thanks thanks ಮುಂದೆ ಒಂದು ವಂದನೆಗಳ ಮುಂದೆ ಬೇರೇನು ನಾವು ಕೊಡೋಕ್ಕಾಗೋದಿಲ್ಲ. ಸೊ ಅಷ್ಟು ಕೊಟ್ಟರು ಸಹ ಜನ ಸಹಿಸ್ಕೊಳಲ್ಲ. ನಿಮಗೆ ಒಬ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ನಿಮ್ಮಿಂದ ಎಲ್ಲೋ ರೇರು, ಎಲ್ಲರೂ ಕೆಟ್ಟರಾಗಿರಲ್ಲ ಈ ಪ್ರಪಂಚದಲ್ಲಿ. ಒಳ್ಳೇದು ಬಯಸರು ನನಗೆ ಯೂಟ್ಯೂಬ್ ಜರ್ನಿಲಿ ಬಂದಮೇಲೆ ಒಳ್ಳೆ ಕೆಟ್ಟದು ಬಯಸುವಂತಹ ಮೂರು ಜನ ವ್ಯಕ್ತಿಗಳು ಸಿಕ್ಕರೆ ನನಗೆ ಇನ್ನ ಏಳು ಜನ ವ್ಯಕ್ತಿಗಳು ನನ್ನ ಯಶಸ್ಸನ್ನು ಬಯಸುವಂಥ ವ್ಯಕ್ತಿಗಳೇ ತುಂಬ ಜನ ಸಿಕ್ಕರು. ಸೊ ಖುಷಿ ಇದೆ ನನಗೆ. ಸೊ ಹಾಗಾಗಿ ನಾನು ಹೇಳ್ತಿದ್ದೀನಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ವಿಡಿಯೋ ಕಾಮೆಂಟ್ ಕೊಡೋದಾಗಿರ್ಲಿ, ಇನ್ನು ಬ್ಯಾಕಲ್ಲಿ ಇಟ್ಕೊಂಡು ಆ ಥರ ಮಾಡಬೇಡ, ಈ ಥರ ಮಾಡು, ಕಂಟೆಂಟ್ ಏನು ಅವ್ರು ಹುಡ್ಕೊಡಲ್ಲ ಅಲ್ವಾ? ಕಂಟೆಂಟ್ ನಮ್ಮದೇ ಆಗಿರುತ್ತೆ, ಅದನ್ನು ಕ್ರಿಯೇಟ್ ಮಾಡೋರು ನಾವೇ ಆಗಿರ್ತೀವಿ, ಅದನ್ನು ಎಡಿಟ್ ಮಾಡೋರು ನಾವೇ ಆಗಿರ್ತೀವಿ, ಸೊ ಅದಕ್ಕೆ ಲೈಕ್ ತಗೊಳೋರು ನಾವೇ ಆಗಿರ್ತೀವಿ. ಅದರಿಂದ ಏನೇ ಬಂದರೂ ನಮಗೇನೆ ಆಗಿರುತ್ತೆ. ಸೊ ಒಳ್ಳೆ ಒಳ್ಳೆ ನಾವು ಕಂಟೆಂಟ್ ಕೊಡ್ತಿದ್ದೀವಿ, ಅದು ಇಷ್ಟ ಆಗ್ತಾ ಇದೆ ಒಬ್ರಿಗೆ ಅಂತ ಹೇಳಿದ್ರೆ ಕೆಟ್ಟಾಗಿ ಥರ ಮಾಡ್ರಿ ಅಂತ ಹೇಳ್ತಾ ಇಲ್ಲ ನಾನು, ಕೆಟ್ಟಾಗಿ ಮಾಡ್ತಾ ಇರಲ್ಲ. ಸೊ ಒಳ್ಳೆ ಒಳ್ಳೆ ಕೊಡ್ತೀರಾ, ಒಂದು ಒಂದು ಸಂಸ್ಕೃತಿ ಆಚಾರ, ಒಂದು ಇನ್ಫಾರ್ಮೇಶನ್ ಬಿಡಿ, ನಾನು ಬೇರೆ ಥರ ವಿಡಿಯೋ ಬಗ್ಗೆ ಹೇಳಲ್ಲ. ಸೊ ಆವಾಗ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಒಳ್ಳೆ ಕಂಟೆಂಟ್ ಕೊಡ್ತಿದ್ದೀರಾ ಕೊಡಿ, ಒಳ್ಳೆ ವಿಡಿಯೋ ಮಾಡ್ತೀರಾ ಮಾಡಿ. ನಿಮಗೆ ಒಂದು ಲೈವ್ ವಿಚಾರದಲ್ಲೇ ತಗೊಳ್ಳೋಣ. ನೀವೊಂದು ಲೈವ್ ಮಾಡ್ತಿದ್ದೀರಾ, ಯಾಕೆ ಮಾಡ್ತಿದ್ದೀರಾ? ಯೂಟ್ಯೂಬ್ಗೆ ಯಾಕೆ ಬಂದ್ರಿ? ನೀವು ಅದ್ರಲ್ಲಿ ಏನೋ ಅರ್ನ್ ಮಾಡಬೇಕು ಅಂತಾನೆ ಎಲ್ಲರೂ ಬಂದಿರೋದು. ಟೈಮ್ ಪಾಸಿಗೆ ಯಾರೋ ಕೆಲವೊಬ್ರು ಬಂದಿರ್ಬೋದು, ಆದರೆ ಯೂಟ್ಯೂಬ್ ನನಗೆ ಕಂಡಂತಹ ಮಟ್ಟಿಗೆ ಮಹಿಳೆಯರು ಜಾಸ್ತಿ ಇರೋದೇ ಯೂಟ್ಯೂಬಲ್ಲಿ. ಯಾಕಪ್ಪ ಅಂದ್ರೆ ಅವ್ರಿಗೆ ಹೊರಗೆ ಹೋಗಿ ವರ್ಕ್ ಮಾಡೋಕ್ಕಾಗಲ್ಲ, ಏನೇನೋ ಕಮಿಟ್ಸ್ಮೆಂಟ್ ಇರ್ತವೆ, ಅದು ಬಿಡಿ ಸೆಕೆಂಡ್ರಿ. ಸೊ ಅದನ್ನು ಒಂದು ಆಯ್ಕೆ ಮಾಡ್ಕೊಂಡಿರ್ತಾರೆ, ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಿರ್ತಾರೆ, ಒಳ್ಳೊಳ್ಳೆ ವಿಡಿಯೋ ಮಾಡ್ತಿರ್ತಾರೆ, ಒಳ್ಳೊಳ್ಳೆ ಶೇರ್ ಮಾಡ್ಕೋತಾ ಇರ್ತಾರೆ ವಿಚಾರಗಳನ್ನ ಅಲ್ವಾ? ಸೊ ಅವ್ರು ಬಂದಾಗ ಅವ್ರು ಒಂದು ಅಚೀವ್ ಮಾಡಬೇಕು, ಅದರಿಂದ ಏನೋ ಒಂದು ಪ್ರಾಫಿಟ್ ತಗೋಬೇಕು ಅಂದರೆ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನ ದ ಇದು ಮಾಡ್ಕೋಬೇಕು. ಅವ್ರನ್ನ ಯೂಟ್ಯೂಬರ್ ಹಾಕಿರೋ ಕಂಡೀಷನ್ಸ್ನ ಅವರು ಸರಿ ನಾವೊಂದು ಒಂದು ಕಂಪ್ನಿಲೇ ವರ್ಕ್ ಮಾಡಬೇಕು ಅಂದರೆ ಅವರು ರೂಲ್ಸ್ ರೆಗ್ಯುಲೇಷನ್ ಮಾಡಿದಾಗ ಒಂದು ಅವ್ರು ಹೇಳಿದಂಥ ಮಾಡಿದಾಗ ಒಂದು ಎಕ್ಸಾಮ್ಸಲ್ಲಿ ಪಾಸ್ ಆದಾಗ, ಎಕ್ಸಾಮ್ ಅಂತ ತಗೊಳ್ಳೋಣ, ಎಕ್ಸಾಮ್ಸ್ ಪಾಸ್ ಆದಾಗ ತಾನೇ ನಮ್ಮ ಆಯ್ಕೆ ಮಾಡ್ಕೊಳ್ಳೋದು. ಹಾಗೆ ಅದಕ್ಕೋಸ್ಕರ ಎಲ್ಲರೂ ಪ್ರಯತ್ನ ಪಡ್ತಿದ್ದೀರಾ. ಸೊ ಅದರಿಂದ ಒಂದು ಲೈವ್ ಆಪ್ಷನ್, ಸೊ ಎಲ್ಲರನ್ನೂ ಮಾಡ್ತಾರೆ ಲೈವ್, ಲೈವ್ ಮಾಡ್ತೀರಾ. ಸೊ ನೀವು ಲೈವ್ ಮಾಡ್ತೀರಾ ಅಂತ ಹೇಳಿದಾಗ ನಿಮ್ಮನ್ನು ಲೈವ್ ಮಾಡಬೇಡ, ಅದು ಚೆನ್ನಾಗಿ ಅನ್ಸಲ್ಲ. ಲೈವ್ ಮಾಡೋದ್ರಿಂದ ಆಗಾಗುತ್ತೆ, ಈಗಾಗುತ್ತೆ, ಬ್ಯಾಡ್ ಕಮೆಂಟ್ಸ್ ಬರುತ್ತೆ, ಯಾರ್ಯಾರೋ ಬರ್ತಾರೆ ಲೈವಲ್ಲಿ, ಏನೇನೋ ಕಮೆಂಟ್ಸ್ ಹಾಕ್ತಾರೆ ಅಲ್ವಾ, ತುಂಬ ಮಿಸ್ಯೂಸ್ ಮಾಡ್ಕೋತಾರೆ, ತುಂಬ ಡೇಂಜರ್ ಇರುತ್ತೆ ಲೈವ್, ಮಾಡೋಕೆ ಹೋಗ್ಬೇಡ, ಈ ಥರನೂ ಹೇಳೋ ಜನ ಇದ್ದಾರೆ ಅಲ್ವಾ. ಸೊ ಅವರು ಕೂಡ ಮಾಡ್ತಿರ್ತಾರೆ. ಸೊ ಅವ್ರು ಮಾಡೋ ರೀತಿಗಳು ಬೇರೆ ಆಗಿರ್ತವೆ, ನಾವು ಮಾಡೋ ರೀತಿಗಳು ಬೇರೆ ಬೇರೆ ಆಗಿರ್ತವೆ ಅಲ್ವಾ. ಸೊ ಆ ಥರ ಮಾಡಬೇಡ, ಈ ಥರ ಮಾ ಅವರು ಅವರು ಇದರಲ್ಲಿ ನಾವಿರೋ ಅವಶ್ಯಕತೆ ಇಲ್ಲ ಅಲ್ವಾ. ಸೊ ಏನೇ ಇಲ್ಲ, ನಂಬಿ. ಲೈವಲ್ಲಿ ಕೂಡ ನಾನು ಇದ್ದಾರೆ ಕೆಲವೊಬ್ರು ಡೇಂಜರ್ ಬ್ಯಾಡ್ ಕಮೆಂಟ್ಸ್ ಬರುತ್ತೆ, ಇಲ್ಲ ಅಂತ ಒಪ್ಕೊಳ್ಳೋಣ. ಆದರೆ ಯಾರ ಜೊತೆ ಎಷ್ಟರ ಮಟ್ಟಿಗಿರಬೇಕು ಅಷ್ಟರ ಮಟ್ಟಿಗೆ ಇರಿ. ಲೈವಲ್ಲಿ ಸಪೋರ್ಟ್ ಮಾಡೋಕೆ ತುಂಬಾ ಒಬ್ಬ ಯಾಕಪ್ಪ ಅಂತ ಹೇಳಿದರೆ ಅವ್ರಿಗೆ ಗೊತ್ತು ಯೂಟ್ಯೂಬ್ ಜರ್ನಿ ಅಂದರೆ ಏನು, ಸೊ ಇವ್ರು ಯಾಕೆ ಬಂದಿದ್ದಾರೆ, ಅವರಿಗೆ ಅವ್ರ ಕಡೆಯಿಂದ ಆದಷ್ಟು ಸಪೋರ್ಟ್ ಮಾಡಬೇಕು ಅಂತಲೇ ಕೆಲವೊಬ್ಬರು ತುಂಬ ಜನ, ನಾನು ಕೂಡ ಲೈವ್ ಮಾಡಿದಾಗ ಬರ್ತಾರೆ, ಅವರು ಖುಷಿ ಪಡ್ತೀನಿ ಅವ್ರನ್ನ ನೆನೆಸ್ಕೊಂಡಾಗ. ಸೊ ತುಂಬ ಹೊತ್ತು ನನಗೆ ಸಪೋರ್ಟ್ ಮಾಡಿ ಹೋಗ್ತಾರೆ. ಸೊ ಅವರಿಗೂ ಕೂಡ thanks ಹೇಳ್ತೀನಿ. ಅದು ಬಿಟ್ಟು ಯಾರೋ ಏನೋ ಹೇಳಿದ್ರು ಅಂತ ನಂಬ್ಕೊಂಡು ನಿಮ್ಮ ಯಾವುದೇ ಕೆಲಸಗಳನ್ನು ಮಾಡದೇ, ಅತಿಯಾಗಿ ಯಾರನ್ನೇ ನಂಬದೇನೆ ಕಿವಿ ಕೊಡಬೇಡಿ. ಎಲ್ಲರೂ ಸ್ವಾರ್ಥಿಗಳ್ರಿ, ಎಲ್ಲ ಸ್ವಾರ್ಥಿ. ನಾನು ಹೇಳೋದು ಅವರು ಉದ್ಧಾರ ಆಗ್ತಿರ್ತಾರೆ ಅದರಿಂದ, ಆದರೆ ನಮ್ಮನ್ನು ಉದ್ಧಾರ ಆಗಕ್ಕೆ ಬಿಡೋದಿಲ್ಲ. ಈ ಸ್ವಾರ್ಥದ ಪ್ರಪಂಚದ ನಡುವೆ ನೀವು ಸುಳ್ಳು ಹೇಳೋ ವ್ಯಕ್ತಿಯಿಂದ ದೂರ ಇದ್ದು ಅಲ್ವಾ, ಹೊಟ್ಟೆ ಕೀಚು ಪಡುವಂಥ ವ್ಯಕ್ತಿಯಿಂದ ದೂರ ಇದ್ದು ಆದಷ್ಟು ನಿಮ್ಮ ಗುರಿಯತ್ತ ನೀವು ಗಮನ ಕೊಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಯಾರಿಗೆ ಇಷ್ಟ ಆಯಿತೋ ಯಾರಿಗೆ ಬೇಜಾರಾಯಿತೋ ಗೊತ್ತಿಲ್ಲ, ಏನನ್ನಿಸ್ತು ಅಂತ ಹೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಇದರಿಂದ ಯಾರಿಗಾದರೂ ಸ್ವಲ್ಪ ಯೂಸ್ ಆಯಿತು, ಸೊ ನೀವು ಹೇಳ್ತಾ ಇರೋ ಸರಿ ಮೇಡಮ್, ಸರಿ ಸಿಸ್ಟರ್ ಅನ್ನೋದು ಯಾರಾದರೂ ಅನಿಸಿದರೆ ಸೊ ದಯವಿಟ್ಟು ಅದನ್ನು ಕೂಡ ಶೇರ್ ಮಾಡ್ಕೊಳ್ಳಿ. ನಂಗೆ ಬೇಜಾರಿಲ್ಲ, ಯಾಕೆಂದರೆ ಯಾಕೋ ಹೇಳ್ಕೋಬೇಕು ಅಂತ ಅನಿಸ್ತು, ಹೇಳ್ಕೊಂಡೆ, ಓಕೆನಾ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತಾ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕಿಂತ ಜಾಸ್ತಿ ಇಷ್ಟ ಆಯಿತು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Okay, next ವಿಡಿಯೋದಲ್ಲಿ.